ರಾಜ್ಯದಾದ್ಯಂತ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟರ ಬೇಟೆಯನ್ನ ಮುಂದುವರಿಸಿದ್ದಾರೆ. ಬೆಂಗಳೂರು, ಮಂಗಳೂರು, ಮಂಡ್ಯ ಸೇರಿದ ಹಾಗೆ ಹಲವು ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಬೆಳ್ಳಂ ಬೆಳಗ್ಗೆ 25 ಕಡೆ ಲೋಕಾಯುಕ್ತ ದಾಳಿಯಾಗಿದೆ. ಭ್ರಷ್ಟರ ಮನೆ ಜಾಲಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ರಾಜ್ಯದಾದ್ಯಂತ ಭ್ರಷ್ಟರ ಬೇಟೆ ಮುಂದುವರೆದಿದೆ. 25 ಕಡೆ ಲೋಕಾಯುಕ್ತ ದಾಳಿಯಾಗಿದೆ. ಭ್ರಷ್ಟರ ಮನೆಯನ್ನ ಜಾಲಾಡ್ತಾ ಇದ್ದಾರೆ ಲೋಕಾಯುಕ್ತರು. ಚಿಕ್ಕಬಳ್ಳಾಪುರ, ಮಂಡ್ಯ, ಬೆಂಗಳೂರು, ಮಂಗಳೂರಿನಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ. ನಾಲ್ವರು ಅಧಿಕಾರಿಗಳ ಮೇಲೆ ಈ ದಾಳಿ ಆಗಿರೋದು. ಕೃಷ್ಣವೇಣಿ, ಮಹೇಶ್, ತಿಪ್ಪೇಸ್ವಾಮಿ, ಮೋಹನ್ಗೆ ಬೆಳ್ಳಂ ಬೆಳಿಗ್ಗೆನೆ ಲೋಕ ಶಾಕ್. ಕೃಷ್ಣವೇಣಿ ಭೂವಿಜ್ಞಾನ ಇಲಾಖೆಯ ನಿರ್ದೇಶಕಿ, ಮಹೇಶ್ ಕಾವೇರಿ ನಿಗಮದ ಎಂಡಿ, ತಿಪ್ಪೇಸ್ವಾಮಿ ಟೌನ್ ಪ್ಲಾನಿಂಗ್ ನಿರ್ದೇಶಕ, ಮೋಹನ್ ಅಬಕಾರಿ ಇಲಾಖೆಯ ಎಸ್ಪಿ. ಈ ನಾಲ್ವರು ಅಧಿಕಾರಿಗಳ ಮೇಲೇನೆ ಬೆಳ್ಳಂ ಬೆಳಿಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ರಾಜ್ಯದಾದ್ಯಂತ ನಡೆದಂತಹ ಲೋಕ ದಾಳಿ ಇದು. 25 ಕಡೆ ಲೋಕಾಯುಕ್ತ ದಾಳಿಯಾಗಿದೆ. ಪ್ರಮುಖ ನಾಲ್ವರು ಅಧಿಕಾರಿಗಳು: ತಿಪ್ಪೇಸ್ವಾಮಿ ಟೌನ್ ಪ್ಲಾನಿಂಗ್ ನಿರ್ದೇಶಕ, ಕೃಷ್ಣವೇಣಿ ಭೂವಿಜ್ಞಾನಿ, ಮಹೇಶ್ ಕಾವೇರಿ ನಿಗಮದ ಎಂಡಿ. ಮಂಗಳೂರಿನಲ್ಲಿ ಗಣಿ ಇಲಾಖೆಯ ಅಧಿಕಾರಿಗೆ ಲೋಕ ಶಾಕ್ ಕೊಟ್ಟಿದೆ. ಗಣಿ ಭೂವಿಜ್ಞಾನ ಇಲಾಖೆಯ ಕೃಷ್ಣವೇಣಿ ಮನೆಯ ಮೇಲೆ ರೇಡ್ ಆಗಿದೆ. ಮಂಗಳೂರಿನ ವೆಲೆನ್ಸಿಯಾದ ಮನೆ, ಕಚೇರಿ ಎರಡೂ ಕಡೆಯೂ ಕೂಡ ಈಗ ಶೋಧ ಕಾರ್ಯ ನಡೀತಾ ಇದೆ. 2 ತಿಂಗಳ ಹಿಂದಷ್ಟೇ ಮಂಗಳೂರಿಗೆ ಬಂದಿದ್ರು ಕೃಷ್ಣವೇಣಿ. ಚಿಕ್ಕಬಳ್ಳಾಪುರದಲ್ಲಿ ಗಣಿ ಇಲಾಖೆಯ ಅಧಿಕಾರಿಯಾಗಿದ್ರು. ಚಿಕ್ಕಬಳ್ಳಾಪುರದಿಂದ ಮಂಗಳೂರಿಗೆ ವರ್ಗ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ದಾಖಲಾದ ದೂರಿನ ಹಿನ್ನೆಲೆಯಲ್ಲಿಯೇ ಈ ದಾಳಿ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಮಂಗಳೂರು ಲೋಕಾಯುಕ್ತ ಎಸ್ಪಿ ನಟರಾಜ್ ನೇತೃತ್ವದಲ್ಲಿ ಈಗ ಪರಿಶೀಲನೆ ಆಗ್ತಾ ಇದೆ. 3 ವಾಹನಗಳಲ್ಲಿ ಆಗಮಿಸಿ ಮಂಗಳೂರಿನ ಮನೆಗೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಈ ದಾಳಿಯ ಕುರಿತಾಗಿ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಬೆಳ್ಳಂ ಬೆಳಿಗ್ಗೆನೆ ಲೋಕ ಅಧಿಕಾರಿಗಳು ಶಾಕ್ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ 4 ಅಧಿಕಾರಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ನಡೆದಂತಹ ದಾಳಿ ಇದು. ಏನ್ ಮಾಹಿತಿ ಸಿಗ್ತಾ ಇದೆ?
ವೀಣಾ, ಇನ್ನೂ ಕೂಡ ರೇಡ್ ಕಂಟಿನ್ಯೂ ಆಗಿರುವಂಥದ್ದು. ಅಂದರೆ 4 ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಒಟ್ಟು 25 ಕಡೆ ರೇಡ್ ಆಗಿರುವಂಥದ್ದು. ಬೆಂಗಳೂರು, ಮಂಗಳೂರು ಮತ್ತು ಚಿಕ್ಕಬಳ್ಳಾಪುರ ಮತ್ತು ಮಂಡ್ಯ ಸೇರಿದಂತೆ ಹಲವು ಕಡೆ 25 ಕಡೆ ಒಂದು ದಾಳಿಯಾಗಿದೆ. ಬೆಂಗಳೂರಿನಲ್ಲಿ ಗಿರಿನಗರದ ಬನಶಂಕರಿ ಬಳಿ ಮನೆ ಏನಿದೆ ತಿಪ್ಪೇಸ್ವಾಮಿ ಅವ್ರ ಮನೆ ಮೇಲೆ ರೇಡ್ ಆಗಿದ್ರೆ, ಯಲಹಂಕದ ಕೃಷ್ಣವೇಣಿ ಅವರ ಅಪಾರ್ಟ್ಮೆಂಟ್ ಫ್ಲಾಟ್ ಮೇಲೂ ಕೂಡ ರೇಡ್ ಆಗಿರುವಂಥದ್ದು. ಮತ್ತೆ ಮೋಹನ್ ಅಂದರೆ ಮೋಹನ್ ಕನಕಪುರ ರಸ್ತೆಯ ಮೋಹನ್ ಅವರ ನಿವಾಸದ ಮೇಲೂ ಕೂಡ ರೇಡ್ ಆಗಿರುವಂಥದ್ದು. ನಾನಿದೀಗ ನಗರಾಭಿವೃದ್ಧಿ ಏನು ಇಲಾಖೆಯ ಡೈರೆಕ್ಟರ್ ಆಗಿರುವಂತಹ ತಿಪ್ಪೇಸ್ವಾಮಿ ಅವರ ನಿವಾಸದಲ್ಲಿ ಇರುವಂಥದ್ದು. ಇಲ್ಲಿ ರೇಡ್ ಇನ್ನೂ ಕೂಡ ಬೆಳಗ್ಗೆ 6 ಗಂಟೆ ಸುಮಾರಿಗೆ ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ರು. ಬಂದು ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು. ಅಂದರೆ ಹಲವು ಒಂದು ದೂರುಗಳು ಇವ್ರ ವಿರುದ್ಧ ಕೇಳಿಬರ್ತಿತ್ತು. ಸಾಕಷ್ಟು ಒಂದು ಆದಾಯ ಮೀರಿದಂತಹ ಒಂದು ಗಳಿಕೆ ಇವರು ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿಬರ್ತಿತ್ತು. ಹೀಗಾಗಿ ಮುಂಜಾನೆಯಿಂದನೂ ಕೂಡ ರೇಡ್ ಮಾಡಿರುವಂಥದ್ದು. ರೇಡ್ ಮಾಡಿ ಸಾಕಷ್ಟು ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿರುವಂಥದ್ದು. ಮತ್ತೆ ಒಂದಷ್ಟು ಚಿನ್ನಾಭರಣಗಳು, ಮತ್ತೊಂದಷ್ಟು ದಾಖಲೆಗಳು ಕೂಡ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಕ್ಸಾಕ್ಟ್ ನಂಬರ್ ಏನು ಅನ್ನೋದು ಇನ್ನಷ್ಟೇ ಅಪ್ಡೇಟ್ ನಮಗೂ ಕೂಡ ಸಿಗಬೇಕಾಗುತ್ತೆ. ಸದ್ಯಕ್ಕೆ ತಿಪ್ಪೇಸ್ವಾಮಿ ಅವರ ಮಗಳು ಕೂಡ ಕಾಲೇಜ್ಗೆ ಹೋಗಬೇಕಿತ್ತು. ಅವರ ಒಂದು ಇದು ಏನೋ ವೆಹಿಕಲ್ ಏನಿದ್ರು ಟೂ ವೀಲರ್, ಅದನ್ನು ಕೂಡ ಪರಿಶೀಲನೆಯನ್ನು ನಡೆಸಿ ಅಧಿಕಾರಿಗಳು ಕಳಿಸ್ಕೊಟ್ಟಿರುವಂಥದ್ದು. ಅಂದರೆ ಮೀಟರ್ ರೀಡಿಂಗ್ ಫೋಟೋ ತೆಗೆದು ಕಾಲೇಜಿಗೆ ವಿದ್ಯಾರ್ಥಿನಿ ಏನು ಅವ್ರ ಮಗಳೇನಿದ್ದಾರೆ ಅವ್ರನ್ನ ಕಳಿಸ್ಕೊಟ್ಟಿರುವಂಥದ್ದು. ಅಂದರೆ ಉಳಿದಂತೆ ಬೇರೆ ಕಡೆ ಅಂದರೆ ಕನಕಪುರ ರಸ್ತೆಯ ವಾಜರಳ್ಳಿ ಬಳಿ ಇರುವಂತಹ ಏನು ಮೋಹನ್ ಏನಿದೆ ಅವರ ಮನೆ ಮೇಲೂ ಕೂಡ ರೇಡ್ ಮಾಡಿದ್ದಾರೆ. ರೇಡ್ ಮಾಡಿ ಪರಿಶೀಲನೆಯಲ್ಲಿ ನಡೆಸ್ತಿರುವಂಥದ್ದು. ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ನ SP ಆಗಿರುವಂತಹ ಮೋಹನ್ ಅವರ ಕನಕಪುರದ ನಿವಾಸದಲ್ಲಿ ರೇಡ್ ಮಾಡಲಾಗಿತ್ತು. ಅಲ್ಲೂ ಕೂಡ ಪರಿಶೀಲನೆಯನ್ನೇ ನಡೆಸ್ತಾ ಇದ್ದಾರೆ. ಬೆಳಗ್ಗೆ 6:15 ಸುಮಾರಿಗೆ ಮೋಹನ್ ಮನೆ ಮೇಲೆ 15 ಅಧಿಕಾರಿಗಳ ತಂಡದಿಂದ ಒಂದು ರೇಡ್ ಆಗಿತ್ತು. ರೇಡ್ ಆಗಿ ಒಂದು ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು.
ಎಸ್ ಚೇತನ್, ಬರ್ತೀನಿ.
ದಾಖಲೆಗಳನ್ನ ಒಂದಷ್ಟು.
ಮೋಹನ್ ಅವರ ನಿವಾಸದ ಮೇಲೆ ಆದಂತಹ ದಾಳಿಯ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತೀನಿ. ಬೆಳ್ಳಂ ಬೆಳಿಗ್ಗೆನೆ ಭ್ರಷ್ಟರಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಅಬಕಾರಿ ಇಲಾಖೆಯ SP Mohan ಮನೆ ಮೇಲೆ ರೇಡ್ ಆಗಿದೆ. ಮೋಹನ್ಗೆ ಸೇರಿದಂತಹ ಗಿರಿನಗರ ನಿವಾಸದಲ್ಲಿ ಈಗ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಮೋಹನ್ ಮನೆ ಜಾಲಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಬೆಳಿಗ್ಗೆಯಿಂದ ಮೋಹನ್ ನಿವಾಸದಲ್ಲಿ ಪರಿಶೀಲನೆ ಆಗ್ತಾ ಇದೆ. ಬೆಳ್ಳಂ ಬೆಳಿಗ್ಗೆನೆ ಲೋಕಾಯುಕ್ತ ಅಧಿಕಾರಿಗಳು ಪ್ರಮುಖವಾಗಿ 4 ಅಧಿಕಾರಿಗಳಿಗೆ ಶಾಕ್ ನೀಡಿದ್ದಾರೆ. ಅದರಲ್ಲಿ ಒಬ್ಬರು ಮೋಹನ್. ಮೋಹನ್ ಅವರ ನಿವಾಸದ ಮೇಲೂ ಕೂಡ ದಾಳಿಯಾಗಿದೆ. ಗಿರಿನಗರದ ನಿವಾಸದಲ್ಲಿ ಈಗ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಅಬಕಾರಿ ಇಲಾಖೆಯ SP Mohan ಅವರ ಮನೆ ಜಾಲಾಡ್ತಾ ಇದ್ದಾರೆ ಅಧಿಕಾರಿಗಳು. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಮೋಹನ್ ಮನೆ ಶೋಧ ಕಾರ್ಯ ಈಗ ನಡೀತಾ ಇದೆ. ರಾಜ್ಯದಾದ್ಯಂತ ನಡೆದಿರುವಂತಹ ಲೋಕ ರೇಡ್ನಲ್ಲಿ ಬೆಂಗಳೂರಿನ ಗಿರಿನಗರದಲ್ಲಿರುವಂತಹ ಮೋಹನ್, ಕಾವೇರಿ ನಿಗಮದ MD ಇವರು, ಇವರ ನಿವಾಸದ ಮೇಲೂ ಕೂಡ ರೇಡ್ ಆಗಿದೆ. ಎಸ್ ಚೇತನ್, ತಾವಾಗ್ಲೇ ಹೇಳ್ತಾ ಇದ್ರಿ ಮೋಹನ್ ಅವರ ನಿವಾಸದ ಮೇಲೂ ಕೂಡ ದಾಳಿ ಆಗಿದೆ ಅಂತ. ಕೇವಲ ಅವರ ನಿವಾಸದ ಮೇಲೆ ಮಾತ್ರನಾ, ಸಂಬಂಧಿಕರ ನಿವಾಸದ ಮೇಲೂ ಕೂಡ ದಾಳಿ ಆಗಿದೆಯಾ? ಆ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಇದೆಯಾ?
ವೀಣಾ, ಮೋಹನ್ ಮತ್ತು ಮೋಹನ್ ಅವರ ಸಂಬಂಧಿಕರ ಒಂದಷ್ಟು ನಿವಾಸದ ಮೇಲೆ ರೇಡ್ ಆಗಿರುವಂಥದ್ದು. ಅಂದರೆ ಮುಂಜಾನೆ 6:15 ಸುಮಾರಿಗೆ 12 ಅಧಿಕಾರಿಗಳ ತಂಡದಿಂದ ಒಂದು ರೇಡ್ ಆಗಿದೆ. ದಾಖಲೆಗಳ ಪರಿಶೀಲನೆಯಲ್ಲೂ ಕೂಡ ತೊಡಗಿರುವಂಥದ್ದು. ಮತ್ತು ಮೋಹನ್ ಪತ್ನಿ ಏನಿದ್ದಾರೆ ಅವರನ್ನು ಕೂಡ ಬ್ಯಾಂಕ್ ಹತ್ರ ಕರೆದುಕೊಂಡು ಅಧಿಕಾರಿಗಳು ಹೋಗಿರುವಂಥದ್ದು. ಒಂದಷ್ಟು ಅಲ್ಲಿ ಸೇಫ್ಟಿ ಲಾಕರ್ಸ್ ಇಟ್ಟಿರ್ತಾರೆ. ಲಾಕರಲ್ಲಿ ಏನಾದರೂ ಡಾಕ್ಯುಮೆಂಟ್ಸು ಅಥವಾ ಏನಾದರೂ ಚಿನ್ನಾಭರಣ, ಬೆಲೆ ಬಾಳುವಂತಹ ವಸ್ತುಗಳೇನಾದ್ರು ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಹೀಗಾಗಿ ಅವರನ್ನು ಕೂಡ ಕರೆದುಕೊಂಡು ಹೋಗಿರುವಂಥದ್ದು. ಮೋಹನ್ ಅವರ ರಿಲೇಟೆಡ್ ಆಗಿ ಅವರ ಸಂಬಂಧಿಕರು ಇರ್ಬೋದು, ಬೇರೆ ಬೇರೆ ಕಡೆ ಸಾಕಷ್ಟು ಕಡೆ ಅಧಿಕಾರಿಗಳ ತಂಡ ಒಂದು ರೇಡನ್ನು ಮಾಡಿ ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು. ಒಟ್ಟು 4 ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಬಿಸಿ ಮುಟ್ಟಿಸಿರುವಂಥದ್ದು. ಪ್ರಮುಖವಾಗಿ ಕೃಷ್ಣವೇಣಿ ಮತ್ತು ಮೋಹನ್, ತಿಪ್ಪೇಸ್ವಾಮಿ ಮತ್ತು ಮಹೇಶ್, ಕಾವೇರಿ ನಿಗಮದ ಏನು MD ಆಗಿರುವಂತಹ ಮಹೇಶ್, ಇಷ್ಟು ಜನರ ಮೇಲೂ ಕೂಡ ರೇಡ್ ಆಗಿರುವಂಥದ್ದು. ಅಧಿಕಾರಿಗಳು ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಈ 4 ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ 25 ಕಡೆಗೆ ರೇಡ್ ಆಗಿರುವಂಥದ್ದು. ಅಷ್ಟು ಕಡೆಯೂ ಕೂಡ ಬೆಳಗ್ಗೆ 6 ಗಂಟೆ 6:15 ಸುಮಾರಿಗೆ ದಾಳಿಯನ್ನು ನಡೆಸಿ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು. Veena.
Yes, thank you Chetan ತಮ್ಮ ಮಾಹಿತಿಗಾಗಿ. ಇನ್ನು ಮತ್ತೋರ್ವ ಅಧಿಕಾರಿ ಮಹೇಶ್, ಕಾವೇರಿ ನಿಗಮದ MD ಇವರು, ಇವರ ನಿವಾಸದ ಮೇಲೂ ಕೂಡ ಲೋಕ ರೇಡ್ ಆಗಿದೆ. ಮೋಹನ್ಗೆ ಸೇರಿದಂತಹ 3 ಕಡೆಗಳಲ್ಲಿ ಲೋಕಾಯುಕ್ತ ರೇಡ್ ಆಗಿದೆ. ಶೋಧ ಕಾರ್ಯ ನಡೀತಾ ಇದೆ. ಮೈಸೂರು, ಬೆಂಗಳೂರು, ಮಳವಳ್ಳಿಯಲ್ಲಿ ಲೋಕಾಧಿಕಾರಿಗಳು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಮಹೇಶ್ ನಿವಾಸ, ಸಂಬಂಧಿಕರ ಮನೆಗಳ ಮೇಲೂ ಕೂಡ ರೇಡ್ ಆಗಿದೆ. ಲೋಕಾಯುಕ್ತ SP Suresh Babu ನೇತೃತ್ವದಲ್ಲಿ ನಡೆದಂತಹ ದಾಳಿ ಇದು. ಮಳವಳ್ಳಿಯ ಮಹೇಶ್ ಅತ್ತೆ ಮನೆ ಮೇಲೂ ಕೂಡ ರೇಡ್ ಆಗಿದೆ. ಮನೆಯಲ್ಲಿರುವ ದಾಖಲೆಗಳು, ಆಸ್ತಿ ಪತ್ರಗಳ ಪರಿಶೀಲನೆಗಾಗ್ತಾ ಇದೆ. KRS ಸಮೀಪದ ಪಂಪ್ ಹೌಸ್ ಮೇಲೂ ಕೂಡ ದಾಳಿಯಾಗಿದೆ. ನಮ್ರತಾ ಪೆಟ್ರೋಲ್ ಬಂಕ್ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.